కృష్ణం ప్రణయ సఖి నమ్మ గణేష్ ఎలా హీరోయిన్ ఎరణెరడు హీరోయిన్మూరు ఈ సినిమాలో ఓపెనింగ్ ఎంటే ఏను మాత్రం కృష్ణ అది ఇవ్వూ గణేష్ అన్న హణ అల్వా అవరు మనయోగ మాత్ర గండ సినిమాలి ఏను ప్రయోజనం ఎలా సీనల్లో నన్ను సినిమాలి ఏదన్న ప్రతి సీనల్ నన్నొన్ డైలాగ్ ఇది గురు నోడమ్మ ఎంట జన కొట్టీ ఇబ్బు సుందర హీరోయిన్ కొట్టీ చచ్చి కొచ్చి కేరమ్మ అంతి నన్ను ಇವರೆಲ್ಲ ಸಿನಿಮಾಲ್ ನಮ್ಮನ್ನು ಚಚ್ಚಿ ಕೆಳಕೊಂಡು ನಮ್ಮನ್ನು ಹೊಚ್ಚಿ ಕೊಚ್ಚುತ್ತಾ ಇರ್ತಾರೆ ನನ್ನ ಗಿರಿನ ಬಿಟ್ಟು ಅವ್ರು ಬೇರೆ ಇದಕ್ಕೆ ಆ ಥರ ಹೋಗೋಲ್ಲ ಸಿನಿಮಾದಲ್ಲಿ ಮಾತ್ರ ಅವರು ಪ್ರಣಯ ಹೀರೋ ಅಲ್ವಾ ಗಣೇಶನ ಹಂಗಾಗಿ ಇದರಲ್ಲಿ ಪ್ರಣಯಕ್ಕೆ ಸರಿಯಾಗಿರೋರು ನಮ್ಮ ಡೈರೆಕ್ಟ್ರೆ ಅವ್ರಿಗೆ ಹೇಳಿದ್ರೆ ಈ ಮಾತು ಸರಿಯಾದ ಟೈಟ್ಲ್ ಹುಡುಕಿದಿರ ಸರ್ ನಿಮಗೆ ಸೂಪರ್ ಟೈಟ್ಲು ಸಕ್ಕದ ಹೊಡ್ಕ ಅವರು ಇದು ಕ್ಯಾರೆಕ್ಟರ್ ಗೆ ಅವರು ಕೃಷ್ಣನೇ ಒರಿಜಿನಲ್ ಆಗಿ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ನಮ್ಮ ಡೈರೆಕ್ಟ್ರು ಈ ಸಿನಿಮಾ ನಿಜ ಹೇಳಬೇಕು ಅಂದರೆ ಒಂದು ದೊಡ್ಡ ಬಜೆಟ್ ಅಲ್ಲಿ ಆಗಿರುವಂತ ಒಂದು ಒಳ್ಳೆಯ ಸಿನಿಮಾ ನಮ್ಮ ಶ್ರೀನಿವಾಸರಾಜ್ ಅವರು ಬೇರೆ ಜನರ ಸಿನಿಮಾಗಳು ಮಾಡ್ ಮಾಡಿದ್ದಾರೆ ಈವರೆಗೂ ಈ ತರದ ಸಿನಿಮಾ ಕೈ ತೊಗೊಂಡಿರಲ್ಲ ಇದು ಅವರು ಚಾಲೆಂಜಿಂಗ್ ಆಗಿ ತಗೊಂಡು ಅದಕ್ಕೆ ಸಪೋರ್ಟಿವ್ ಆಗಿ ನಮ್ಮ ಪ್ರಶಾಂತ್ ನಿರ್ಮಾಪಕರು ಕೇಳಿದ್ದು ಎಷ್ಟು ಜನ ಇದ್ದೀವಂದರೆ ಒಂಥರ ಇದು ಈ ನಮ್ಮ ಮಹೇಶ್ ಬಾಬು ಈ ಎನ್ ಟಿ ಆರ್ ಅವ್ರ ಸಿನಿಮಾದಲ್ಲೆಲ್ಲೋ ತುಂಬ ಇರ್ತಾರೆ ನೋಡಿ ಆರ್ಟಿಸ್ಟ್ಗಳು ಎಲ್ಲ ದೊಡ್ಡ ದೊಡ್ಡ ಈಗ ಕಲಿಕೆ ಸಿನಿಮಾ ನೋಡಿದ್ರೆ ಬರೀ ಕಲಾವಿದರು ತುಂಬಿರ್ತಾರೆ ಆ ಥರ ಕೃಷ್ಣಂಪಣಿಯ ಸಖಿಯಲ್ಲಿ ಕೂಡ ಸುಮಾರು ಜನ ಕಲಾವಿದರು ನಮ್ಮನ್ನೆಲ್ಲ ಸೇರಿ ತುಂಬಿ ಅಲ್ಲ ಸರ್ ತುಂಬ ಒಳ್ಳೆಯ ಒಂದು ಲವ್ ಸ್ಟೋರಿ ಅನ್ನೋದಕ್ಕಿಂತ ಇದು ಬೇರೆ ಥರ ಪ್ಲೇ ಮಾಡಿರುವಂಥ ಒಂದು ಅದ್ಭುತವಾದ ಸಿನಿಮಾ ಎರಡು ಹಾಡು ಕೇಳಿದ ತಕ್ಷಣವೇ ಗೊತ್ತಾಗುತ್ತೆ ಈ ಹಾಡುಗಳು ಅದ್ಭುತವಾಗಿ ಮ್ಯಾಜಿಕಲ್ ಮ್ಯೂಸಿಕ್ ಡೈರೆಕ್ಟರ್ ಅರ್ಜುನ್ ಜನ್ಯ ಸೂಪರಾಗಿ ಮಾಡಿದ್ದಾರೆ ಸಾಂಗು ಮತ್ತೆ ನಿಮ್ಮ ಡ್ಯಾನ್ಸ್ಗಳು ಸಂಘದಾಗಿತ್ತು ಮಾಳವಿಕ ಅವರೇ ನಮಸ್ಕಾರ ಬೊಗಸೆ ಗಣ್ಣಿನ ನಮ್ಮ ಮಾಳ್ವಿಕ ಅವರು ಸೂಪರ್ ಆರ್ಟಿಸ್ಟ್ ಅವರು ಅವರು ಎಷ್ಟು ಡೆಡಿಕೇಟೆಡ್ ಆಗಿ ಸಿನಿಮಾದಲ್ಲಿ ನಮ್ಮ ಸ್ಪಾಟಲ್ಲಿ ಕೂಡ ಏನು ಕ್ಯಾರೆಕ್ಟರ್ ಎತ್ತ ಏನ್ ಡೈಲಾಗ್ ಹೇಳಬೇಕು ಪ್ರತಿಯೊಂದು ಕೂಡ ಕೇಳಿ ಅವರು ಆಕ್ಟ್ ಮಾಡ್ತಾ ಇದ್ರು ಜೊತೆಗೆ ನಮ್ಮನ್ನೆಲ್ಲ ಕೆಡಕ್ಕೆ ನೀರಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ನಮ್ಮ ರಂಗಣ್ಣ ರಘು ಅವರು ಹಾಗೆ ನೀರಲ್ಲಿ ಬಿದ್ದು ಎತ್ತು ಹೊಟ್ಟೆ ಉಣ್ಣ ಆಗುವಂತ ನಗು ಈ ಸಿನಿಮಾದಲ್ಲಿ ನನ್ನ ರಂಗಾಯಣ ಸಾಧನೆಗಳು ಸಕ್ಕದಾಗಿದೆ ಸಕ್ಕದ ಮಾಡಿದ ಗಿರಿ ಸೀನಾ ಸಾರು ಎಲ್ಲ ದೊಡ್ಡ ದೊಡ್ಡ ರಾಮಕೃಷ್ಣ ಅವರು ನಮ್ಮ ಇವ್ರದ್ದು ಡ್ಯಾನ್ಸ್ ನೋಡಕ್ಕೆ ಬರಬೇಕು ಅನ್ಸುತ್ತೆ ಶಶಿಕುಮಾರ್ ಅವ್ರದ್ದು ಫುಲ್ ಡ್ಯಾನ್ಸ್ ಅವರು ಕೊಚ್ಚಿ ಅವರು ಕೆಡುತ್ತಾ ಇದ್ರು ಆಚೆ ಈಗಿರೋ ಪಕ್ಕದಲ್ಲಿ ಸೈಡ್ ಹಾಕ್ಬಿಟ್ಟು ಅವರು ಫುಲ್ಲು ಕಾಲ ಆರಿಸಿ ಆ ಥರ ಒಂದು ಅದ್ಭುತವಾದ ಡ್ಯಾನ್ಸ್ ಶಶಿಕುಮಾರ್ ಅವ್ರದ್ದು ಎಲ್ಲ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ ಇದ್ದಾರೆ ಇದು ಥಿಯೇಟ್ರಿಗೆ ಬಂದಾಗ ಎಲ್ಲ ನಮ್ಮ ಏನು ಹೇಳ್ತಾರೆ ಅಭಿಮಾನಿಗಳನ್ನ ಚಿತ್ರ ಪ್ರೇಮಿಗಳನ್ನ ಕರ್ಕೊಂಬರುವಂಥ ಕೆಲಸ ಆಗ್ಬೇಕು ಯಾಕೆಂದ್ರೆ ಈ ಈ ನಡುವೆ ಸ್ವಲ್ಪ ಸಿನಾ ಸರ್ ಹೇಳ್ದಂಗೆ ಪ್ರಾಬ್ಲಮ್ ಇದೆ ಸಿನಿಮಾಗೆ ಬಟ್ ಈ ಸಿನಿಮಾಗೆ ಬಂದೇ ಬರ್ತಾರೆ ಯಾಕಂದರೆ ಅಷ್ಟು ಬ್ರೈಟ್ ಆಗಿ ಹೊಂಟೆ ಒಂದು ದೊಡ್ಡ ಸಿನಿಮಾ ಜೊತೆಗೆ ನಮ್ಮ ಶರಣ್ಯ ಶೆಟ್ಟಿಯವರು ಶೆಟ್ಟಿ ತಾನೆ ಫಸ್ಟ್ ಟೈಮ್ ಸೀರೆ ಬಂದಾರೆ ಪಾಪ ಸೀರೆ ಹೊಡಕ್ಕೆ ಬರಲ್ಲ ಅಂತ ಗೊತ್ತಾಗ್ಬಿಡುತ್ತೆ ನೀವು ಮಾಡ್ರೆಸಲ್ಲಿ ಬಂದುಬಿಡ್ಬೇಕಾಗಿತ್ತು ಅದು ಈಸಿ ಇತ್ತು ನಿಮಗೆ ಚೆನ್ನಾಗಿ ಉಟ್ಕೊಂಡಿದ್ದೀರಾ ಅದು ಸೀರೆನ ಇಲ್ಲ ಅದು ಫ್ರಾಕ್ ಆಗಿ ಗೊತ್ತಾಗ್ತಾ ಇಲ್ಲ ಅಷ್ಟೇ ನಮ್ಮ ಪ್ರಶಾಂತ್ ನಿರ್ಮಾಪಕರು ನಮಗೆಲ್ಲ ಸ್ಪಾಟ್ ಅಲ್ಲಿ ಅದ್ಯಾವ್ದು ನೈಲ್ ಪರ್ಚ್ ಅಂತ ಒಂದು ಮೀನು ಡಬ್ಬ ಡಬ್ಬ ತಂದು ನಮ್ಗೆ ಹೆಸರು ಬಂದಿದ್ದ ನೈಲು ಪರ್ಚ್ ಅಂತ ಈ ಸೌತ್ ಆಫ್ರಿಕಾದಲ್ಲಿ ದೊಡ್ಡ ವಿಕ್ಟೋರಿಯಾ ಕೆರೆ ಇದೆ ಅಂತೆ ಅಲ್ಲಿರೋ ಮೀನೆಲ್ಲ ಹಿಡಿದು ಅದು ಈಸ್ಟ್ ಆಫ್ರಿಕಾ ಈಸ್ಟ್ ಆಫ್ರಿಕಾದಲ್ಲಿ ಬಟ್ ಮೀನು ಕೆಂಪಿಗಿತ್ತಲ್ಲ ತಪ್ಪಿರ್ಬೇಕಾಯ್ತಲ್ಲ ಇಲ್ಲಲ್ಲ ಹಾಂ ಸೊ ನಿಮ್ಮ ಪ್ರೋತ್ಸಾಹ ಈ ಸಿನಿಮಾಗೆ ಖಂಡಿತ ಬೇಕು ಸಿನಿಮಾ ಸರ್ ನೂರಕ್ಕೆ ನೂರು ಪರ್ಸೆಂಟ್ ನಾನು ಹೇಳ್ತೀನಿ ಈ ಸಿನಿಮಾ ಗ್ಯಾರಂಟಿ ಹಿಟ್ಟಾಗುತ್ತೆ ಯಾಕಿಂದ ಅಷ್ಟು ಗ್ಲ್ಯಾಮರಸ್ ಆಗಿ ಈ ಸಿನಿಮಾ ತೆಗ್ದಿದ್ದರ ಎಲ್ರಿಗೂ ಒಳ್ಳೇದಾಗಲಿ ಸಿನಿಮಾ ಹಿಟ್ಟಾಗಿ ನಿಂತ